ನಮಸ್ಕಾರ. ನಾನಿವತ್ತು ಮೆಂತ್ಯ ಪುಡಿ ಅಥವಾ ಮೆಂತ್ಯ ಚೂರ್ಣನ ಮಾಡ್ತಿದ್ದೀನಿ. ಇದು ಮಧುಮೇಹನ ಕಂಟ್ರೋಲ್ ಮಾಡುತ್ತೆ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಚಮಚ ಈ ಪುಡಿಯನ್ನು ಉಗುರು ಬೆಚ್ಚಗಿನ ನೀರಿನ ಜೊತೆ ಕುಡಿಬೇಕು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಒಂದು ಕಪ್ಪು ಮೆಂತ್ಯ ತಗೊಂಡಿದ್ದೀನಿ, ಅರ್ಧ ಕಪ್ಪು ಜೀರಿಗೆ, ಒಂದು ಕಪ್ಪು ಕರಿಬೇವು ಮತ್ತು ಕಾಲು ಕಪ್ಪು ಕಲೋಂಜಿ ಅಂತ ಹೇಳ್ತಾರೆ, ಇದನ್ನು ತಗೊಂಡಿದ್ದೀನಿ. ಇದನ್ನು ಎಲ್ಲ ಈಗ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಈಗ ಮೆಂತ್ಯನ ಹಾಕ್ಕೊಂಡು ಫಸ್ಟು ಹುರ್ಕೊಳ್ಳೋಣ. ಬೇರೆ ಬೇರೆ ಆಗಿ ಹುರ್ಕೊಳ್ಳೋಣ. ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡ್ರೆ ಮೆಂತ್ಯ ಪುಡಿ ರೆಡಿ ಆಗುತ್ತೆ. ಇಷ್ಟು ಸುಲಭವಾಗಿ ಮನೆಯಲ್ಲೇ ಸರಳವಾಗಿ ಮಾಡಬಹುದಾ? ಇದನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ಇದೊಂದು 1 ಮಂತ್ ಬರುತ್ತೆ, 1 ತಿಂಗಳು ಬರುತ್ತೆ ಇದು.
Stranded in the open, dried out tears of sorrow, lacking all emotion, staring down the barrel, waiting for the
ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, share ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.